ಎದ್ದು ಕಣ್ಣು ಬಿಟ್ಟು ನನ್ನತ್ತ ದೃಷ್ಟಿಯನ್ನು ಹಾಯಿಸಿ ಒಂದು ಲಘು ನಾಚಿಕೆಯಿಂದ ಓಡಿದಳು ಎಂಬುದಾಗಿ ಭಾಸವಾಯಿತು.
ಹಾ ಹಾ ಹ್ಮ್ ಹಾ
ನೋಡಿದರೆ ವಿಶಾಲವಾಗಿ ಬೆಳೆದು ನಿಂತಿರುವಂತಹ ಮರದ ಮರೆಯಲ್ಲಿ ನಿಂತು ಆ ನಾಚಿಕೆಯಿಂದ ಅವಳು ಹೀಗೆ ಇಣಿಕಿ ನೋಡಿ ಆ ಒಂದು ಮುಗುಳು ನಗೆ, ಆ ಮಂದಹಾಸ, ಅದನ್ನು ನಾವು ಕಂಡಾಗ ಅವಳ ಮುಖದಲ್ಲಿದ್ದ ಪ್ರಖರತೆಯನ್ನು ಗುರುತಿಸಿದ ಆಗ ಹೇಗನ್ನಿಸಿತು ಗೊತ್ತಾ?
ಹ್ಮ್ ಹಾ ಹ್ಮ್ ಹ್ಮ್ ಹಾ ಹೇಗೆ?
ಪ್ರಪಂಚವನ್ನೇ ಬೆಳಗಿಸುವಂತಹ ಭಗವಾನ್ ಭಾಸ್ಕರನೇ ಇವಳ ಮುಖವನ್ನಾವರಿಸಿಕೊಂಡಿದ್ದಾನೋ ಅಂತಹ ತೇಜಸ್ಸು ಓಜಸ್ಸನ್ನು ನಾನಿವಳ ಮುಖದಲ್ಲಿ ಕಂಡೆ.
ಹಾ ಭಾಸ್ಕರ ಅಂದ್ರೆ ದಿವಾಕರ. ಹಾ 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 ದಿವಾಕರನ ಬೆಳಕನ್ನು ಆಕೆಯ ಮುಖದಲ್ಲಿ ಕಂಡೆ.
ಮಾತ್ರ ಅಲ್ಲ, ಕಂಡೆ
ಏನು ಪ್ರಭಾವ ಬೀರಿದ್ದಾನೆ ಆ ದಿವಾಕರ ಹ್ಮ್
ಅಲ್ವಾ? ಹಾಗಿದ್ರೆ ಈ ಹೆಣ್ಣು ಮಕ್ಕಳನ್ನು ನಾವು ನೋಡಿದವರಲ್ಲ.
ಅಲ್ಲಪ್ಪ, ಎಷ್ಟು ಮಂದಿ ಎಲ್ಲ ಹೆಣ್ಮಕ್ಕಳಿದ್ದಾರೆ.
ನಮ್ಮ ನಾಡಿನಲ್ಲಿ ಎಷ್ಟೋ ಮಂದಿಯನ್ನು ನೋಡಿದ್ದೇವೆ. ಆದರೆ ಯಾರಲ್ಲಿ ಹೊಸತರವಾದಂತಹ ಭಾವ ಎನ್ನುವುದು ನನ್ನಲ್ಲಿ ಮೂಡಿರಲಿಲ್ಲ.
ಇಲ್ಲಪ್ಪ.
ಇವಳ ಈ ನಗುಮುಖವನ್ನು ಕಂಡಾಗ ಯಾಕೋ ಒಂದು ರೀತಿಯ ಮನ ಎನ್ನುವುದು ಪರಿವರ್ತನೆ ಆಯಿತು.
ಹಾ
ಏನು ಅಂತ ನಾನರಿಯೆ.
ಹಾ
ಹಾಗೆ ಅಂತ ನಾವು ಬದುಕಿಸಿದ್ದೇವೆ, ರಕ್ಷಣೆ ಮಾಡಿದ್ದೇವೆ.
ಹೌದು.
ನಾಳೆ ಯಾರಾದರೂ ಕೇಳಿದ್ರೆ ಅಥವಾ ನಾವು ಹೇಳಬೇಕಾದ ಸಂದರ್ಭ ಒದಗಿ ಬಂದ್ರೆ ನಾವು ಯಾರನ್ನು ಕಾಪಾಡಿದ್ದೇವೆ ಅಂತ ಅವರ ಒಂದು ವಿಳಾಸ ಆದ್ರೂ ನಮ್ಮಲ್ಲಿ ಬೇಡವಾ?
ತೊಂದ್ರೆ ಬೇಕಪ್ಪ, ವಿಳಾಸ ಇಲ್ಲದೆ ಯಾವ ವ್ಯವಹಾರವೂ ಈಗ ಮಾಡೋದಕ್ಕೆ ಸಾಧ್ಯ ಇಲ್ಲ.
ಬೇಡವಾ? ಹೆಣ್ಣು ಮಕ್ಕಳ ಅವರಾಗಿಯೇ ವಿಳಾಸ ಯಾವತ್ತೂ ಕೊಡುವುದಿಲ್ಲ.
ಹಾ
ಹಾಗೆ ಅಂತ ಕೆಲವರಲ್ಲಿ ಕೇಳಿದ್ರೂ ಕೊಡ್ಲಿಕ್ಕಿಲ್ಲ.
ಕೊಡ್ಲಿಕ್ಕಿಲ್ಲ.
ಹಾಗೆ ಅಂತ ನಾವು ಬಿಡ್ಲಿಕ್ಕಿಲ್ಲ ಅಂತ ಈಗ ಮುಂದುವರಿಬೇಕಾಗ್ತದೆ.
ಹಾ ಹೌದು,
ಹೌದಾ? ಅವಳಾಗಿ ಕೊಡುವ ಲಕ್ಷಣ ಇಲ್ಲ ವಿಳಾಸ.
ಕಾಣ್ತಾ ಇಲ್ಲ.
ನಾವು ತಿಳ್ಕೊಳ್ಬೇಕು.
ಪಾಪ ನೀರಲ್ಲಿ ಬಿದ್ದಿದ್ದಾಳ, ಒದ್ದೆ ಆಗಿದೆ ವಿಳಾಸ ಎಲ್ಲ.
ಎಲ್ಲ ನಿನ್ನ ಹಾಗೆ ವಿಳಾಸ ಎಲ್ಲ ಬರೆದಿಟ್ಟುಕೊಂಡು ಇಲ್ಲಿಟ್ಟುಕೊಂಡು ತಿರುಗುವುದು ಅಂತ ಭಾವಿಸಿದ್ಯಾ? ಅದು ಒದ್ದೆ ಆಗ್ಲಿಕ್ಕೆಲ್ಲ.
ಈ ವರ್ಷ ಅದನ್ನು ಬಿದ್ದಿ ಈ ವರ್ಷ ಬಿದ್ದಿದ್ದೇನೆ ಅದನ್ನು, ಪ್ರಯೋಜನ ಇಲ್ಲ ಅಂತ ಗೊತ್ತಾಯ್ತು.
ಹೌದು, ಒಳ್ಳೆ ಅನುಭವ ಆಗಿದೆಲ್ಲ. ಆದ್ರೆ ಒಂದು ಮರ ಮರದಲ್ಲಿ ಅಲ್ಲಿ ನಿಂತಿದ್ದಾಳೆ.
ಹಾ ಹಾ
ಈಗ ನಾವಲ್ಲಿಗೆ ಓಡಿದ್ರೆ ಅವಳು ಅಲ್ಲಿಂದ ಓಡಿದ್ರೆ ಅಲ್ವಾ?
ಹಾ ಹೌದೌದು. ಹಾ
ಅವಳೀಗ ಈಚೆ ಬರ್ಬೋದಾ? ಅಲ್ಲ, ನಾವು ಆಚೆ ಹೋಗ್ಬೇಕಾ?
ನೋಡ, ಮುಂದಿನ ಸನ್ನಿವೇಶವನ್ನು ನೋಡಿಕೊಂಡು ನಾನು ಏನಂತೇಳಿ ಉತ್ತರಿಸ್ತೇನೆ.
ನಾವು ಮಾತನಾಡಿಸುವುದಕ್ಕೆ ಪ್ರಯೋಗಿಸುವಂತ ಶಬ್ದದ ಮೇಲೆ ಅದು ಪರಿಣಾಮ ಅಲ್ವಾ?
ಹಾ ಅದು ಬೇಕು, ಅದು ಬೇಕು. ಹಾ ಒಟ್ಟಾರೆ ಮಾತಾಡಿದರೆ ಶಬ್ದಗಳಾಗುವುದಿಲ್ಲ
ಆದ ಕಾರಣ ಒಟ್ಟಾರೆ ಮಾತಾಡಿದ್ರೆ ನಿನಗೂ ನನಗೆ ವ್ಯತ್ಯಾಸ ಎಂತದ್ದು?
ಎನ್ನುವುದನ್ನು ಸ್ಪಷ್ಟವಾಗಿ ಇನ್ನೊಮ್ಮೆ ಹೇಳಿದ್ದಕ್ಕೆ ಧನ್ಯವಾದಗಳು.
ಆಯ್ತು, ನಾನೇ ಮಾತಾಡಿಸ್ತೇನೆ.
ಯಾರು ಯಾರು ಪೇಳು
ತಕ್ಷಣ.
ಯಾರು ನೀ ಪೇಳೆಲೆ ಸುಂದರಿ, ಯಾರು ಪೇಳೆಲೆ ಸುಂದರಿ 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 ಯಾರು ಪೇಳು. ಆ ಆ ಆ.
ಆ ಆ ಆ ಆ ಆ ಯಾರು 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 ನೀ ಪೇಳೆಲೆ ಸುಂದರಿ ಸುಂದರಿ ಸುಂದರಿ, ಕಾಡುಳ್ ಇರಲೇಕೆ ಇಲ್ತು ತಳೋದರಿ, ಕಾಡುಳ್ ಇರಲೇಕೆ ಇಲ್ತು ತಳೋದರಿ ಸುಂದರಿ ತಳೋದರಿ. ಆ ಅರುದು ನಿನ್ನಯ ಪಿತ ಆವನು, ಅರುದು ನಿನ್ನಯ ಪಿತ ಆವನು, ತೋರು ಪರಮ ಮಂಗಳೆ ಮಾತೆಯನು ನೀನು, ತೋರು ಪರಮ ಮಂಗಳೆ ಮಾತೆಯನು ನೀನು.
ಯಾರು ನಿನ್ನಪ್ಪ?
ಯಾಕೆ ಮರಣವ ಆಶಿಸಿ ಸರಿತೆಗೆ ಹಾರಿದೆ,
ನೀನು
ಯಾಕೆ ಮರಣವ ಆಶಿಸಿ ಸರಿತೆಗೆ ಹಾರಿದೆ?
ಹಾಗೆ.
ಪರಿಯ ನರಿಗೆ ಪೇಳೋ ಮರೆ ಮಾಚದಿಲ್ನೊಳು, ಮರೆ ಮಾಚದಿಲ್ನೊಳು ಯಾರು ಪೇಳು ಸುಂದರಿ. ಅರುಗು ನಿನ್ನಯ ಪಿತ ಆವನು, ತೋರು ಪರಮ ಮಂಗಳೆ ಮಾತೆಯನು ನೀನು. ಯಾರು ನೀನೆಲೆ ಬೆಳೆ ಸುಂದರಿ ಕಾಡುಳಿರಲೇಕೆ ಇಂತು ತಳೋದರಿ, ಓ ಸುಂದರಿ ತಳೋದರಿ. ಆ ಯಾರು ನೀ ಯಾರು ಪೇಳು.